ಸರ್, ಈ ನಾವು ಕೂಡ ಏಲಕ್ಕಿ ಗಿಡ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ. ಯಾಕಂದ್ರೆ ಅತಿ ಕಮ್ಮಿ ಬೆಲೆ ಕೊಡ್ತಾ ಇದೀವಿ ಹೋಲ್ಸೇಲ್ ದರದಲ್ಲಿ. ಮಸಾಲೆಲೇ ಹೈಯೆಸ್ಟ್ ರೇಟ್ ಸರ್ ಇವಾಗ. ಸರ್, ಎರಡೂವರೆ ಮೂರು ಸಾವಿರ ರೂಪಾಯಿ ಇದೆ ಕೆಜಿ ಇವಾಗ. ಈ ಒಂದು ಗಿಡದಲ್ಲಿ ನೋಡಿ ನಾಲ್ಕು ಕಂದಿದೆ. ಇದು ಸಾಮಾನ್ಯವಾಗಿ ನೂರು ಕಂದುವರೆಗೆ ಹೋಗುತ್ತೆ. ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಬರುತ್ತೆ ಪ್ಯೂರು. ಇದು ನಿಮಗೆ ಒನ್ ಇಯರಿಗೆ ಬರುವಂಥದ್ದು, ಒನ್ ಕೆ ಜಿ ಬರುವಂಥದ್ದು ಸರ್. ಇದು ಯಾವುದೇ ರೀತಿ ದಲ್ಲಾಳಿ ಇಲ್ಲ, ನಾವೇ ಗಿಡ ರೆಡಿ ಮಾಡಿಬಿಟ್ಟು ನಾವೇ ರೈತರಿಗೆ ಕೊಡ್ತಾ ಇದೀವಿ. ಏಲಕ್ಕಿ ಗಿಡ ಎಲ್ಲ ಟೂ ತೌಸಂಡ್ ಪ್ಲಾಂಟ್ಸ್ ತಗೊಂಡ್ರೆ ಆಲ್ ಓವರ್ ಕರ್ನಾಟಕ ಎಲ್ಲರೂ ಡೆಲಿವರಿ ಫ್ರೀ ಇರುತ್ತೆ ಅವ್ರಿಗೆ. ನಮ್ಮದು ನರ್ಸರಿ ಬಂದುಬಿಟ್ಟು ಚಂಗ್ರಹಳ್ಳಿಯಲ್ಲಿ ಬರುತ್ತೆ, ಮಲೆನಾಡು ಈಶ್ವರ ನರ್ಸರಿ ಅಂದ್ಬಿಟ್ಟು, ನಿಯರ್ ಶನಿವಾರ ಸಂತೆ ಆಗುತ್ತೆ ನಮ್ಮದು. ಏಲಕ್ಕಿ ಬನ್ನಿ ಸರ್, ಒಳಗಡೆ ತೋರಿಸ್ತೀನಿ. ನಮ್ಮಲ್ಲಿ ಮೂರು ಥರ ಏಲಕ್ಕಿ ಬ್ರೀಡ್ಗಳು ಬರ್ತವೆ ಸರ್. ಇದು ಇರೋದು ಹೊರಗಡೆ ಎಲ್ಲ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಇದೆ. ಇದು ಹೊರಗಡೆ ಮಲಬಾರ್ ಆ್ಯಂಡ್ ಪಾಲ್ಕುಡಿ ಇದೆ. ನಮ್ಮಷ್ಟು ಬೆಲೆಗೆ ಇಲ್ಲಿ ಯಾರು ಕೊಡೋಕ್ಕೆ ಚಾನ್ಸೇ ಇಲ್ಲ ಸರ್. ಬೇಕಾದ್ರೆ ಬೇರೆ ವಿಚಾರಿಸ್ಕೊಂಡು ಬರ್ಬೋದು ಬೇರೆ ಕಡೆ ಎಲ್ಲ. ಈ ಒಂದು ಲಕ್ಷ ಅಷ್ಟು ಗಿಡ ಇದೆ ಇದು. ಆಲ್ರೆಡಿ ಡೈಲಿ ಬುಕ್ಕಿಂಗ್ ಆಗ್ತಾ ಇರುತ್ತೆ ಸೀಸನ್ ಅಲ್ಲ ಇವಾಗ. ಯಾಕಂದ್ರೆ ಅತಿ ಕಮ್ಮಿ ಬೆಲೆ ಕೊಡ್ತಾ ಇದೀವಿ ಹೋಲ್ಸೇಲ್ ದರದಲ್ಲಿ. ಯಾಕೆ ನಾವು ಇದನ್ನು ರೆಡಿ ಮಾಡಿ ಮಾಡ್ತಾ ಇರುವಂಥದ್ದು ಏಲಕ್ಕಿನ ಸ್ಟಾರ್ಟಿಂಗ್ ಪ್ರೋಸೆಸ್ಸಿಂದ ಬೀಜ ಹಾಕಿ ಫ್ಲಾಟಿಂಗ್ ಮಾಡಿ ಎಲ್ಲ ಮಡಿ ಮಾಡಿ ಗಿಡ ಮಾಡಿ ನಾವೇ ಬೆಳೆಸ್ತಾ ಇರೋದು. ಯಾಕೆಂದ್ರೆ ಒರಿಜಿನಲ್ ಗಿಡ ಕೊಡಬೇಕು ಅಂದರೆ ಅದೇ ರೀತಿ ಮಾಡಬೇಕಲ್ವಾ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಕೊಡ್ತಾ ಇದೀವಿ ಸರ್.
ಸರ್, ಇದು ಏಲಕ್ಕಿಲಿ ಎಷ್ಟು ವೆರೈಟಿ ಇದೆ?
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಬರುತ್ತೆ ಪ್ಯೂರು. ಇದು pure S K P fourteen and Malabar ಬರುತ್ತೆ, ಎರಡು ಒಂದೇ ಹೆಸರನ್ನೇ. ಇದು ನಿಮಗೆ ಒನ್ ಇಯರಿಗೆ ಬರುವಂಥದ್ದು, ಒನ್ ಕೆ ಜಿ ಬರುವಂಥದ್ದು. ಕೆ ಜಿಗೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಇದೆ ಇದಕ್ಕೆ. ನಿಮಗೆ ಇದು ಮೂರು ವರ್ಷಕ್ಕೆ ಫಸಲು ಬರುವಂಥದ್ದು. ಇದು ನಿಮಗೆ ಕಾಲು ಕೆ ಜಿ ಫಸಲು ಬರುತ್ತೆ. ಇದು ಕೆ ಜಿಗೆ ಒಂದು ಎಂಟುನೂರಿಂದ ಸಾವಿರ ಒಳಗಡೆ ಇದೆ.
ಇದು ಏಲಕ್ಕಿನ ಯಾವ್ಯಾವ ಗಿಡಗಳ ಮಧ್ಯೆ ನೆಡ್ಬೋದು?
ಇದು ಏಲಕ್ಕಿನ ನಿಮಗೆ ಅಡಿಕೆ, ತೆಂಗು ಮತ್ತು ಬೇರೆ ಬೇರೆ ಯಾವ್ದಾದ್ರು ಐವತ್ತು ಭಾಗ ಫಿಫ್ಟಿ ಪರ್ಸೆಂಟ್ ನೆರಳಲ್ಲಿ ಬರುತ್ತೆ, ಅಲ್ಲೆಲ್ಲ ಬೆಳಿಬೋದು ಸರ್, ತೊಂದರೆ ಇಲ್ಲ. ಮೇಯ್ನಾಗಿ ಇಂಟರ್ ಕ್ರಾಪ್ ಆಗಿ ಅಡಿಕೆಲಿ ಬೆಳೀತಾ ಇದ್ದಾರೆ. ಮಸಾಲೆಲೇ ಹೈಯೆಸ್ಟ್ ರೇಟ್ ಸರ್ ಇವಾಗ. ಇವಾಗ ಎಕ್ಸಾಂಪಲ್ ಚಕ್ಕೆ ಲವಂಗದಲ್ಲಿ ನಿಮಗೆ ಒಂದು ಸಾವಿರ ಒಳಗೆ ಬಿಲೋ ಇರುತ್ತೆ, ಒಳಗಡೆ ಇರುತ್ತೆ. ನಿಮಗೆ ಏಲಕ್ಕಿಲಿ ಎಲ್ಲಿ ಸರ್ ಎರಡೂವರೆ ಮೂರು ಸಾವಿರ ರೂಪಾಯಿ ಇದೆ ಕೆ ಜಿ ಇವಾಗ.
ಎಕರೆಗೆ ನೆಟ್ಟರೆ ಎಷ್ಟು ಆದಾಯ ಮಾಡೋದು?
ನಿಮಗೆ ಒಂದು ಎಕರೆಲಿ ನಿಮಗೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಎಲ್ಲ ಬಂತು ಒಂದು ಎಕರೆ ಐನೂರು ಗಿಡ ಬರುತ್ತೆ ಸರ್. ಇವಾಗಿನ ರೇಟು ಸಾಮಾನ್ಯವಾಗಿ ಮೂರು ಸಾವಿರ ಇದೆ. ಮೂರು ಸಾವಿರ ಇದ್ದರೂ ಸಾಮಾನ್ಯವಾಗಿ ಒಂದು ಹದಿನೈದು ಲಕ್ಷ ಆಗಿದೆ. ಹದಿನೈದು ಲಕ್ಷ ಬೇಡ ನಮಗೆ, ಎರಡು ಎರಡೇ ಸೆ ಎರಡೇ ಸಾವಿರ ಅಂತಿಡಿ ಒಂದು ಕೆ ಜಿಗೆ. ಇವಾಗ ಒಂದು ಎಕರೆ ಒಂದು ಹತ್ತು ಲಕ್ಷ ಬರುತ್ತೆ ಸರ್.
ರೈತರು ನೆಡೋದು ಹೇಗಿದೆ?
ನೆಡೋದು ಅಂದರೆ ಈಗ ಅಡಿಕೆ ಎರಡು ಅಡಿಕೆ ಗಿಡಕ್ಕೆ ಮಧ್ಯಕ್ಕೆಲ್ಲ ಬಂದ್ಬಿಟ್ಟು ನಾಲ್ಕು ಬೈ ನಾಲ್ಕು ಬರುತ್ತೆ. ಇದು ಒಂದಡಿ ಆಳ ಗುಂಡಿ ತೆಗಿಬೇಕಾಗುತ್ತೆ. ಒಂದಡಿ ಆಳ ತೆಗೆದು ತೆಗೆದ ತಕ್ಷಣ ಕೊಟ್ಟಿಗೆ ಗೊಬ್ಬರ ಆ್ಯಂಡ್ ಬೇವಿನ ಹಿಂಡಿ ಬರುತ್ತೆ, ಅದನ್ನು ಹಾಕಿಬಿಟ್ಟು ಅದ್ರ ಮೇಲೆ ಗಿಡ ನೆಟ್ಟರೆ ಆಯಿತು. ಒಂದು ಸಪೋರ್ಟಿಗೆ ಒಂದು ಕಡ್ಡಿ ಏನಾರು ಹೈಟಾಗಿ ಗಿಡ ಇದ್ದವು ಸಪೋರ್ಟಿಗೆ ಕಡ್ಡಿ ಕೊಟ್ಟರೆ ಆಯಿತು ಸರ್.
ಸರ್, ಈಗ ನಲ್ಯಾಣಿ ಗ್ರೀನ್ ಗೋಲ್ಡ್ಗೂ ಮಲಬಾರ್ಗೂ ಏನು ವ್ಯತ್ಯಾಸ?
Nelyani green gold, Nelyani green gold ಅಂತ ಅದರ ಹೆಸರಲ್ಲೇ ಇದೆಯಲ್ಲ ಸರ್. ನೆಲ್ಯಾಣಿ ಗ್ರೀನ್ ಆಗಿ ಗ್ರೀನ್ ಆಗಿ ಬರುತ್ತೆ ಫುಲ್ ಕಾಯಿ. ಸ್ವಲ್ಪ ಹಿಂಗೆ ಮೇಲ್ಗಡೆ ಹೋಗಿ ಹಿಂಗೆ ಬಾಗುತ್ತೆ, ಕ್ರಾಪ್ ಬರುತ್ತಲ್ಲ ಬಳ್ಳಿ ಕಾಯಿ ಹಿಂಗೆ ಮೇಲ್ಗಡೆ ಹೋಗಿ ಸ್ವಲ್ಪ ಬಾಗುತ್ತೆ, ಆ ಫುಲ್ಲು ಗ್ರೀನಸ್ ಆಗಿ ಬರುತ್ತೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಈ ವೆರೈಟಿ ಪ್ಯೂರ್ ಒರಿಜಿನಲ್. ಆದರೆ ನಿಮಗೆ ಮಲಬಾರ್ ವೆರೈಟಿದು ಏನಾಗುತ್ತೆ ಅಂದರೆ ಫುಲ್ ಎಲ್ಲೋ ಬರುತ್ತೆ ಇದು ಕಾಯಿ ಫುಲ್ ಎಲ್ಲ ಬಂದ್ಬಿಟ್ಟು ಬುಡ್ಲಿಂಗ್ ಹರಡ್ಕೊಳ್ಳುತ್ತೆ, ಸುತ್ತ ಹರಡ್ಕೊಳ್ಳುವಂಥದ್ದು ಇದು.
ಸರ್, ಈಗ ಬಾಳೆ ಗಿಡದಲ್ಲಿ ಬರುತ್ತಲ್ಲ ಕಂದುಗಳು, ಆ ಥರ ಇದ್ರಲ್ಲೂ ಬರುತ್ತಾ?
ಹಾಂ ಸರ್, ಬಾಳೆ ಗಿಡದ ರೀತಿ ಏನು ಕಂದುಗಳು ಎಕ್ಸ್ಟ್ರಾ ಬರ್ತವೆ. ಇದ್ರ ಆಲ್ಮೋಸ್ಟ್ ಇವಾಗ ಫೋ ಒಂದು ಗಿಡದಲ್ಲಿ ನೋಡಿ ನಾಲ್ಕು ಕಂದಿದೆ.
ಇದು ಸಾಮಾನ್ಯ ನಿಮ್ಗೆ ನೂರು ಕಂದುವರೆಗೆ ಹೋಗುತ್ತೆ. ನಿಮಗೆ ಕಂದು ಎಷ್ಟು ಜಾಸ್ತಿ ಇರೋ ಅಷ್ಟು ಇಳುವರಿ ಬರುತ್ತೆ.
ಸರ್, ನಿಮ್ಮ ಹತ್ರ ಗಿಡ ತಗೊಂಡಾದ್ಮೇಲೆ ಎಷ್ಟು ದಿನದವರೆಗೆ ಇಡ್ಬೋದು ಅವರು?
ಆಲ್ಮೋಸ್ಟ್ ಒಂದು ಮಂತ್ವರೆಗೆ ಇಡ್ಬೋದು ಸರ್, ತೊಂದರೆ ಇಲ್ಲ. ಯಾಕೆಂದರೆ ಬಾಸ್ಕೆಟಲ್ಲಿ ಇರೋದ್ರಿಂದ ಏನು ಫೇಲ್ಯೂರ್ ಆಗಲ್ಲ. ಫ ಸಾಮಾನ್ಯವಾಗಿ ಸಿಕ್ಸ್ ಸೆವೆನ್ ಇಯರ್ಸ್ ಬರುತ್ತೆ ಲೈಫು. ಇದು ಇವಾಗ ನಮ್ಮಲ್ಲಿ ಇರೋದು ಒಂದೂವರೆ ವರ್ಷದ ಗಿಡ ಇದು.
ಪ್ರೋಸೆಸ್ ಯಾವ ಥರ ಡ್ರೈ ಮಾಡೋದು?
ಡ್ರೈ ಮಾಡೋದು ಇವಾಗೆಲ್ಲ ಡ್ರೈಯರ್ ಬಂದಿದೆ ಸರ್, ಎಲೆಕ್ಟ್ರಿಕಲ್ ಡ್ರೈಯರ್ ಬಂದಿದ್ದಾವೆ, ನಾರ್ಮಲ್ ಡ್ರೈಯರ್ ಬಂದಿದ್ದಾವೆ. ಅದಕ್ಕೆ ಹಾಕಿರಿಷ್ಟು ಎಂಟು ಗಂಟೆಗೆ ಒಣಗುತ್ತೆ ಅದು.
ಬೇರೆ ಹತ್ರ ತಗೊಳಕ್ಕೂ ನಿಮ್ಮ ಹತ್ರ ಗಿಡ ತಗೊಂಡು ಏನು ವ್ಯತ್ಯಾಸ?
ಕರೆಕ್ಟಾಗಿ ರೈತರಿಗೆ ಗಿಡಗಳು ಸಿಗ್ತಾ ಇಲ್ಲ ಸರ್. ಯಾಕೆಂದರೆ ಡೀಲರ್ಗಳು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಡೀಲರ್ಗಳು ಏನು ಅಂದರೆ ಬಂದುಬಿಟ್ಟು ಅವರಿಗೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಒರಿಜಿನಲ್ ಗಿಡನೇ ಅವ್ರಿಗೆ ಸಿಗ್ತಾ ಇಲ್ಲ. ಇವಾಗ ರೈತರೇ ಬಂದರೆ ಆಲ್ಮೋಸ್ಟ್ ಅವ್ರಿಗೆ ಯಾವ ಬ್ರೀಡ್ ಬೇಕು, ಅವ್ರಿಗೆ ಯಾವುದು ಜಾಗಕ್ಕೆ ಯಾವುದು ಸೂಕ್ತ ಅಂದ್ಬಿಟ್ಟು ಹೇಳ್ಕೊಡ್ಬೋದು. ಇವಾಗ ಡೀಲರ್ಗಳು ಬಂದುಬಿಟ್ರೆ ಇವಾಗ ಅವ್ರು ತಗೊಂಡೋಗ್ತಾರೆ. ರೈತರಿಗೆ ಇವಾಗ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಇದ್ದರೆ ಮಲಬಾರ್ ಆಗಿರುತ್ತೆ ಅಲ್ಲಿ ಕೊಡುವಾಗ. ಇವಾಗ ಯಾಕೆ ನಾವೇ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ, ಗಿಡ ನಾವೇ ತಯಾರಿಸೋದ್ರಿಂದ ಯಾವ್ಯಾವ ಬ್ರೀಡು ಏನು ಅಂತ ನಮಗೆ ಗೊತ್ತಾಗಿರುತ್ತೆ, ಗೊತ್ತಿರುತ್ತೆ. ರೈತರೇ ಬಂದರೆ ಒಳ್ಳೇದಲ್ಲ, ಅವ್ರಿಗೆ ಯಾವ ಬ್ರೀಡು ಅಂತ ಹೇಳ್ಕೊಡ್ಬೋದು ನಾವು.
ಸರ್, ನಿಮ್ಮಲ್ಲಿ ಈಗ ಬೇರೆ ಯಾವ್ಯಾವ ಗಿಡ ಸಿಗುತ್ತೆ?
ನಮ್ಮಲ್ಲಿ ಬೇರೆ ಪ್ಲ್ಯಾಂಟ್ಸ್ ಚಕ್ಕೆ, ಲವಂಗ, ಜಾಯಿಕಾಯಿ, ಏಲಕ್ಕಿ ಮತ್ತು ಕಿತ್ತಳೆ ಇದೆ, ನಿಂಬೆ ಇದೆ, ಅಡಿಕೆ, ಬಟರ್ ಫ್ರೂಟು, ಈ ಥರ ಎಲ್ಲ ಗಿಡ ಸಿಗುತ್ತೆ. ಮತ್ತು ನಮ್ಮಲ್ಲಿ ಒರಿಜಿನಲ್ ಪ್ಲ್ಯಾಂಟ್ ಸರ್ ಸಿಗೋದು, ಯಾಕೆಂದರೆ ಪ್ಯೂರ್ ಒರಿಜಿನಲ್ ಇರುತ್ತೆ. ಇವಾಗ ಏಲಕ್ಕಿ ಗಿಡ ಎಲ್ಲ ಟೂ ತೌಸಂಡ್ ಪ್ಲ್ಯಾಂಟ್ಸ್ ತಗೊಂಡ್ರೆ ಆಲ್ ಓವರ್ ಕರ್ನಾಟಕ ಎಲ್ಲರೂ ಡೆಲಿವರಿ ಫ್ರೀ ಇರುತ್ತೆ ಅವರಿಗೆ.
ಸರ್, ಈಗ ಬೇರೆ ಬೆಳೆಗೂ ಇದಕ್ಕೆ ಏನು ವ್ಯತ್ಯಾಸ?
ಬೇರೆ ಬೆಳೆ ಅಡಿಕೆ ಸರ್, ಅಡಿಕೆ ಗಿಡ ಹಾಕಿ ನೀವು ಐದು ವರ್ಷ ವೆಯ್ಟ್ ಮಾಡಲೇಬೇಕು ಕ್ರಾಪ್ ಬರೋದಕ್ಕೆ. ಇವಾಗ ಏಲಕ್ಕಿ ಅಷ್ಟಿಲ್ಲಲ್ಲ ಸರ್, ಒಂದು ವರ್ಷಕ್ಕೆ ಕ್ರಾಪ್, ಒಂದೂವರೆ ವರ್ಷದೊಳಗಡೆ ಕ್ರಾಪ್ ಬರೋ ಬರುತ್ತಲ್ಲ ಸರ್ ಇದು.
ಜನ ಹೆಂಗಂದ್ರೆ ಒಬ್ರು ಹಾಕಿದ್ರೆ ಎಲ್ಲರೂ ಹಾಕ್ತಾರೆ, ಅವಾಗ ಏನು ರೇಟ್ ಕಡಿಮೆ ಆಗುತ್ತಾ?
ಇಲ್ಲ ಸರ್, ಮಸಾಲೆಗೆ ರೇಟ್ ಕಮ್ಮಿ ಆಗಿ ಚಾನ್ಸ್ ಇಲ್ಲ ಸರ್. ಈಗ ಬೇರೆ ಕಡೆಯಿಂದ ಮಸಾಲೆಗೆ ಅಲ್ಲ ಸರ್ ಇಲ್ಲಿ ಬಂದಿದ್ದು ಅವಾಗ.
ಅಂದರೆ ಇದು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗುತ್ತೆ.
ಹಾಂ, ಬೇರೆ ದೇಶಕ್ಕೆ ಇದು ಹೋಗುತ್ತೆ ಸರ್. ನೆಲ್ಯಾಣಿ ಗ್ರೀನ್ ಗೋಲ್ಡ್ ಎಲ್ಲ ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಆಗುತ್ತೆ ಸರ್. ರೈತರು ಯಾವುದನ್ನು ಇವಾಗ ನಂಬ್ಕೊಂಡಿರ್ಬಾರ್ದು ಸರ್. ಈಗ ಬೆಳೆ ಬಗ್ಗೆ ಇವಾಗ ಕಾಳು ಮೆಣಸು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಇಂಥದ್ದು ಒಂದೇ ರೀ ಒಂದೇ ಥರ ರೇಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಏಲಕ್ಕಿ ಇವಾಗ ಮೂರು ಸಾವಿರ ರೂಪಾಯಿ ಇದೆ. ಇವಾಗ ಅಡಿಕೆದು ಆಲ್ಮೋಸ್ಟ್ ಡೌನ್ ಆಯಿತು ಅಂದರೆ ಏಲಕ್ಕಿ ಅದ್ರದ್ದು ಆ್ಯಾವ್ರೇಜ್ ಮಾಡುತ್ತೆ
ಯಾರಿಗಾರ ಗಿಡ ಬೇಕಾದ್ರೆ ನಿಮ್ಗೆ ಹೇಗೆ ಕಾಂಟ್ಯಾಕ್ಟ್ ಮಾಡೋಕು?
ಸರ್. ಮಲೆನಾಡು ಈಶ್ವರ ನರ್ಸರಿ ಅಂತ ಹೇಳ್ಬಿಟ್ಟು ರೋಡ್ ಸೈಡ್ ಹೈವೇಲೇ ಇದೆ ನರ್ಸರಿ.
ಹಾಂ,
ಇವಾಗ ಗಿ ಜಾಸ್ತಿ ಗಿಡ ಎರಡು ಸಾವಿರ ಗಿಡ ಬೇಕು ಅನ್ನೋರು ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಫ್ರೀ ಡೆಲಿವರಿ ಕೊಡ್ತೀವಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು.
ಈಗ ವೆಹಿಕಲ್ ಇಲ್ಲ ಅಂದರೆ ನೀವೇ ಕಳಿಸ್ಕೊಡ್ತೀರಾ?
ಹಾಂ, ವೆಹಿಕಲ್ ಇಲ್ಲ ಎರಡು ಸಾವಿರ ಗಿಡ ತಗೊಂಡವ್ರಿಗೆ ಫ್ರೀಯಾಗಿ ಡೆಲಿವರಿ ಕೊಡ್ತೀವಿ ನಾವೇ.
ಬೇಕಾದ್ರೆ ಇಲ್ಲೂ ಬಂದು ತಗೊಂಡೋಗಿ.
ಹಾಂ, ಬೇಕಾದ್ರೆ ಅವ್ರು ಬೇಕಾದ್ರೆ ಇಲ್ಲೂ ಬಂದು ತಗೊಂಡೋಗ್ಬೋದು.
ಓಕೆ.